ಅಸ್ಸಾಂ ರಾಜ್ಯದಲ್ಲಿ ವಿವಿಧ ಅಭಿವೃದ್ಧಿ ಕಾಮಗಾರಿಗಳಿಗೆ ಚಾಲನೆ ನೀಡಲಿಕ್ಕೆ ನರೇಂದ್ರ ಮೋದಿಯವರು ಹೋಗಿರ್ತಾರೆ. ಈ ಒಂದು ಸಂದರ್ಭದಲ್ಲಿ ಕೀಳು ಮಟ್ಟದ ರಾಜಕೀಯ ಮಾಡೋರು ಮಾಡ್ಲಿ, ನನಗೆ ನೂರ ನಲವತ್ತು ಕೋಟಿ ಜನರ ಆಶೀರ್ವಾದ ಇದೆ, ಅಷ್ಟು ಸಾಕು ಅಂತ ಮೋದಿಯವರು ಹೇಳಿದ್ದಾರೆ. ಹಾಗಾದ್ರೆ ಮೋದಿ ಹಾಗೂ ಅವರ ತಾಯಿಯ ವಿರುದ್ಧ ಕೀಳು ಮಟ್ಟದ ರಾಜಕೀಯ ಮಾಡ್ತಿರೋರು ಯಾರು? ಕೀಳು ಮಟ್ಟದ ಪದ ಪ್ರಯೋಗ ಮಾಡ್ತಿರೋದಾದ್ರೂ ಯಾಕೆ? ಇದಕ್ಕೆ ಮೋದಿಯವರು ಸುಮ್ಮನೆ ಸೈಲೆಂಟ್ ಆಗಿ ಪ್ರತ್ಯುತ್ತರ ನೀಡದೆ ಈ ಒಂದು ಸಂದರ್ಭದಲ್ಲಿ ಅದೆಲ್ಲವನ್ನ ಬಿಟ್ಟು ನಾನು ನನಗೆ ಈ ಒಂದು ನೂರ ನಲವತ್ತು ಕೋಟಿ ಜನ ಏನಿದ್ದಾರಲ್ಲ ಅವರ ಆಶೀರ್ವಾದ ಸಾಕು ಅಂತ ಮೋದಿ ಅವರು ಹೇಳಿದ್ದಾದ್ರು ಯಾಕೆ? ಇದರ ಬಗ್ಗೆ ಒಂದಷ್ಟು ಡೀಟೇಲ್ಸ್ ಅನ್ನ ಕೊಡ್ತಾ ಹೋಗ್ತೀನಿ. ಅದಕ್ಕಿಂತ ಮೊದಲು karnataka news ನೈನ್ಗೆ ಸ್ವಾಗತ. ನಾನು ವಿಮಲಾ ನಾಗರಾಜ್. ಹೌದು ಸ್ನೇಹಿತರೆ, ಕೆಲ ದಿನಗಳಿಂದ ಪ್ರಧಾನಿ ನರೇಂದ್ರ ಮೋದಿ ಹಾಗೂ ಅವರ ತಾಯಿಯ ಬಗ್ಗೆ ರಾಜಕೀಯ ಕಾರಣಗಳಿಂದಾಗಿ ಅವಹೇಳನ ಮಾಡ್ತಿರೋದು ನಿಮ್ಮೆಲ್ಲರಿಗೂ ಕೂಡ ಗೊತ್ತಿರತಕ್ಕಂಥ ವಿಚಾರ. ಒಂದೆಡೆ ಮೋದಿ ಹಾಗೂ ಅವರ ತಾಯಿಯ ಬಗ್ಗೆ ಕಾಂಗ್ರೆಸ್ ನಾಯಕನೋರ್ವ, ಅವರ ಹೆಸರೇ ಹೇಳೋ ಅವಶ್ಯಕತೆ ಇಲ್ಲ, ಅವ್ರು ಯಾರು ಅಂತ ನಿಮ್ಗೆ ಈಗಾಗ್ಲೇ ಗೊತ್ತಾಗಿರತ್ತೆ, ಅವಹೇಳನಕಾರಿ ಪದಗಳನ್ನ ಬಳಸುವ ಮೂಲಕ ನಿಂದನೆ ಮಾಡ್ತಾ ಇದ್ದಾರೆ. ಇದಾದ ಕೆಲವೇ ದಿನಗಳಲ್ಲಿ ಬಿಹಾರ ಕಾಂಗ್ರೆಸ್ ಪಕ್ಷವು ಪ್ರಧಾನಿ ಮೋದಿ ಹಾಗೆ ಅವರ ತಾಯಿಯ ಕುರಿತು ಮತ್ತೊಂದು ವಿಡಿಯೋವನ್ನ, ಅದು ಕೂಡ ಹಾಸ್ಯಾಸ್ಪದ ಅಥವಾ ಈ ವ್ಯಂಗ್ಯ ಚಿತ್ರಗಳು ಅಂತ ಹೇಳ್ತಾರಲ್ಲ, ಆ ರೀತಿಯ ಎ ಐ ವಿಡಿಯೋವೊಂದನ್ನ ಬಿಡುಗಡೆ ಮಾಡಿದ್ರು. ಇದರ ನಡುವೆ ವಿಪಕ್ಷಗಳಿಗೆ ಸೈಲೆಂಟ್ ಆಗಿನೇ ಪ್ರಧಾನಿ ನರೇಂದ್ರ ಮೋದಿಯವರು ತಿರುಗೇಟನ್ನ ಕೊಟ್ಟಿರುವಂತದ್ದು. ನಾನು ಶಿವನ ಭಕ್ತ, ಎಲ್ಲ ವಿಷಯವನ್ನ ನುಂಗ್ಕೊಳ್ತೀನಿ, ಇನ್ ಮಿಕ್ಕದೆಲ್ಲವನ್ನ ಶಿವನೇ ನೋಡ್ಕೊಳ್ತಾನೆ ಅಂತ ಕುಟುಕಿದ್ದಾರೆ. ಇದರ ಜೊತೆಗೆ ಅಸ್ಸಾಂ ರಾಜ್ಯದಲ್ಲಿ ಮಂಗಳೂರಿನಲ್ಲಿ ವಿವಿಧ ಅಭಿವೃದ್ಧಿ ಕಾರ್ಯಕ್ರಮಗಳಿಗೆ ಚಾಲನೆ ನೀಡಿ ನಂತರ ಈ ಒಂದಷ್ಟು ರಾಜಕೀಯ ಬೆಳವಣಿಗೆಗಳು ಅಥವಾ ಪ್ರವೃತ್ತಿಗಳು ಅಂತ ಹೇಳೋದು ತಪ್ಪಾಗ್ಲಿಕ್ಕಿಲ್ಲ, ಈ ಒಂದಿಷ್ಟು ಪ್ರವೃತ್ತಿಗಳ ಬಗ್ಗೆ ನರೇಂದ್ರ ಮೋದಿ ಅವರು ಮಾತನಾಡ್ತಾರೆ. ನನ್ನ ಮೇಲೆ ವೈಯಕ್ತಿಕವಾಗಿ ಎಷ್ಟೇ ನಿಂದನೆಗಳು ಬಂದ್ರೂ ಪರವಾಗಿಲ್ಲ, ಆದ್ರೆ ದೇಶದ ಮಹಾನ್ ವ್ಯಕ್ತಿಗಳನ್ನ ಅವಮಾನಿಸಿದ್ರೆ ನನಗೆ ತುಂಬಾ ನೋವಾಗತ್ತೆ. ನನ್ ಬಗ್ಗೆ ಹೆಂಗಾದ್ರೂ ಮಾತಾಡ್ಕೊಳ್ಳಿ, ನನಗೆ ಬೇಜಾರಿಲ್ಲ. ಯಾಕಂತಂದ್ರೆ ನಾನೊಬ್ಬ ಶಿವನ ಭಕ್ತ. ಶಿವ ಯಾವ ರೀತಿ ವಿಷವನ್ನ ತನ್ನ ಗಂಟ್ಲಲ್ಲಿ ಇಟ್ಕೊಂಡಿದ್ನೋ ಅದೇ ರೀತಿ ನಾನು ಎಲ್ಲವನ್ನ ನುಂಗ್ತೀನಿ, ನಾನು ಯಾವ್ದಕ್ಕೂ ಕೂಡ ತಲೆ ಕೆಡಿಸ್ಕೊಳ್ಳೋಕ್ ಹೋಗೋದಿಲ್ಲ. ಬಟ್ ಮಹನೀಯ ವ್ಯಕ್ತಿಗಳ ಬಗ್ಗೆ ಅವಹೇಳನ ಮಾಡಿದ್ರೆ ನಾನು ಸಹಿಸ್ಕೊಳ್ಳೋದಿಲ್ಲ ಅನ್ನುವಂತಹ ಮಾತನ್ನ ಹೇಳಿದ್ದಾರೆ. ಇನ್ನು ಕಾಂಗ್ರೆಸ್ ಸಂಪೂರ್ಣ ಆರ್ಥಿಕ ಮತ್ತೆ ರಾಜಕೀಯ ವ್ಯವಸ್ಥೆ ನನ್ನ ವಿರುದ್ಧವಾಗಿದೆ, ಇದಕ್ಕೂ ಕೂಡ ನಾನು ತಲೆ ಕೆಡಿಸ್ಕೊಳ್ಳೋದಿಲ್ಲ. ಯಾಕಂತ ಅಂದ್ರೆ ನನಗೆ ನೂರ ನಲವತ್ತು ಕೋಟಿ ಜನರು ಏನಿದ್ದಾರಲ್ಲ ಅವರ ಆಶೀರ್ವಾದ ಇದೆ, ಆ ಆಶೀರ್ವಾದ ಹೀಗೆ ಇರ್ಲಿ, ನೀವು ನನ್ನನ್ನ ಯಾವಾಗ್ಲೂ ಕೂಡ ಆಶೀರ್ವಾದಿಸ್ತಲೇ ಇರಿ ಅಂತ ಹೇಳ್ಕೊಂಡಿದ್ದಾರೆ.
ಇನ್ನು ಮುಂದುವರೆದು ಮಾತನಾಡಿದ ಅವರು, ಇಪ್ಪತ್ತೊಂದನೇ ಶತಮಾನದಲ್ಲಿ ಇಪ್ಪತ್ತೈದು ವರ್ಷಗಳು ಈಗಾಗಲೇ ಮುಗಿದು ಹೋಗ್ಬಿಟ್ಟಿದೆ. ಇಪ್ಪತ್ತೊಂದನೇ ಶತಮಾನದ ಮುಂದಿನ ಭಾಗವು ಈಶಾನ್ಯಕ್ಕೆ ಸೇರಿದೆ. ಹಾಗಾಗಿ ಈ ಸಮಯ ನಿಮಗಾಗಿ ಬಂದಿದ್ದು, ಸಮಯ ನಿಮ್ಮ ಕೈಲೇ ಇದೆ ಅಂತ ಜನರನ್ನ ಎಚ್ಚರಿಸುವಂತಹ ಕೆಲಸವನ್ನ ನರೇಂದ್ರ ಮೋದಿಯವರು ಮಾಡಿದ್ದಾರೆ. ಇನ್ನು ಪ್ರಧಾನಿ ನರೇಂದ್ರ ಮೋದಿಯವರು ಯಾವುದೇ ಪ್ರದೇಶದಲ್ಲಿ ತ್ವರಿತ ಅಭಿವೃದ್ಧಿಗೆ ಸಂಪರ್ಕ ಬಹಳ ಮುಖ್ಯವಾಗುತ್ತೆ ಅಂತ ಹೇಳಿದ್ದು, ಸ್ವಾತಂತ್ರ್ಯ ನಂತರ ಆರು ದಶಕಗಳ ಕಾಲ ದೆಹಲಿಯಲ್ಲಿ ಕಾಂಗ್ರೆಸ್ ಸರ್ಕಾರ ಇತ್ತು. ಇದರೊಂದಿಗೆ ಅಸ್ಸಾಂನಲ್ಲಿಯೂ ಕೂಡ ದಶಕಗಳ ಕಾಲ ಕಾಂಗ್ರೆಸ್ ತನ್ನ ಸರ್ಕಾರವನ್ನ ನಿರ್ವಹಿಸಿಕೊಂಡು ಹೋಗಿತ್ತು. ಇದರ ಜೊತೆ ಜೊತೆಗೆ ಈಗಲೂ ಕೂಡ ಕಾಂಗ್ರೆಸ್ ಅಭಿವೃದ್ಧಿಯತ್ತ ಗಮನವನ್ನ ಹರಿಸ್ತಾ ಇಲ್ಲ. ಈ ವೇಳೆ ಬ್ರಹ್ಮಪುತ್ರ ನದಿಯ ಮೇಲೆ ಕೇವಲ ಮೂರು ಸೇತುವೆಗಳನ್ನ ಮಾತ್ರ ಕಾಂಗ್ರೆಸ್ನವರು ನಿರ್ಮಿಸಲಾಗಿತ್ತು. ಆದ್ರೆ ನೀವು ನಮ್ಮ ಸರ್ಕಾರವನ್ನ ರಚಿಸಿದಾಗ ಆರು ಸೇತುವೆಗಳನ್ನ ನಿರ್ಮಾಣ ಮಾಡಿದ್ದೀವಿ. ಹಾಗಾಗಿ ನಾನು ಹೆಚ್ಚಿನ ಕೆಲಸವನ್ನ ಮಾಡಲು ಬಯಸ್ತೇನೆ ಹೊರತು ನಾನು ಯಾವುದೇ ವಿಚಾರಗಳಿಗೂ ಕೂಡ ತಲೆ ಕೆಡಿಸ್ಕೊಳ್ಳೋಕ್ ಹೋಗೋದಿಲ್ಲ. ಹೀಗಾಗಿ ನನ್ನನ್ನ ನೀವು ಸಾಧ್ಯವಾದಷ್ಟು ಆಶೀರ್ವಾದ ಮನೋಭಾವದಿಂದ ನೋಡ್ತಾ ಇರಿ. ಕಾಂಗ್ರೆಸ್ ಮತ ಬ್ಯಾಂಕ್ನ ಹಿತಾಸಕ್ತಿಯನ್ನೇ ಇಟ್ಕೊಂಡಿದೆ ಹೊರತು ದೇಶದ ಅಭಿವೃದ್ಧಿಯ ಕಡೆ ಗಮನವನ್ನ ಹರಿಸ್ತಾ ಇಲ್ಲ. ಹಾಗಾಗಿ ಕಾಂಗ್ರೆಸ್ ಎಂದಿಗೂ ಕೂಡ ದೇಶದ ಹಿತಾಸಕ್ತಿಯ ಬಗ್ಗೆ ಕಾಳಜಿ ವಹಿಸೋದಿಲ್ಲ. ಕಾಂಗ್ರೆಸ್ ರಾಷ್ಟ್ರ ವಿರೋಧಿ ಹಾಗೆ ಒಳನುಸುಳುಕೋರರು ಇರ್ತಾರಲ್ಲ, ಅವರಿಗೆ ರಕ್ಷಾ ಕವಚ ಇದ್ದಂತೆ. ಕಾಂಗ್ರೆಸ್ ಅಧಿಕಾರದಲ್ಲಿದ್ದಾಗ ಒಳನುಸುಳುವಿಕೆಯ ಪ್ರಮಾಣವನ್ನ ಪ್ರೋತ್ಸಾಹಿಸ್ತಾ ಇತ್ತು. ಹಾಗಾಗಿ ಇಂದು ಕಾಂಗ್ರೆಸ್ ಒಳನುಸುವವರು ಭಾರತದಲ್ಲಿ ಶಾಶ್ವತವಾಗಿ ನೆಲೆಸಬೇಕು ಅಂತ ಒಂದಷ್ಟು ಹೇಳಿಕೆಗಳನ್ನ ಕೊಡ್ತಾ ಇದ್ದಾರೆ. ಹೀಗಾಗಿ ಅವರು ಭಾರತದ ಭವಿಷ್ಯವನ್ನ ಹಾಳು ಮಾಡ್ತಾರೆ. ಹೀಗಾಗಿ ಕಾಂಗ್ರೆಸ್ನವ್ರನ್ನ ಎಂದಿಗೂ ಕೂಡ ಪ್ರೋತ್ಸಾಹಿಸಬೇಡಿ, ನನ್ನ ಮೇಲೆ ನಿಮ್ಮ ಆಶೀರ್ವಾದ ಸದಾ ಇರ್ಲಿ ಅಂತ ನರೇಂದ್ರ ಮೋದಿ ಅವರು ಒಂದಷ್ಟು ವಿಚಾರಗಳ ಕುರಿತು ಅಸ್ಸಾಂನಲ್ಲಿ ಮಾತನಾಡಿರ್ತಕ್ಕಂಥದ್ದು. ಇದರ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಮೆಂಟ್ಸ್ ಮಾಡಿ. ವಿಡಿಯೋ ಇಷ್ಟ ಆದ್ರೆ ಲೈಕ್ ಕೊಟ್ಟು ಶೇರ್ ಮಾಡಿ. ತಪ್ಪದೆ ನಮ್ಮ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.